ಎಲ್ಲರಿಗೂ ನಮಸ್ಕಾರಗಳು. ಆರೋಗ್ಯದ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆರೋಗ್ಯದ ಮಹತ್ವ, ಆರೋಗ್ಯದಿಂದ ಆಗುವ ಉಪಯೋಗಗಳು, ಆರೋಗ್ಯ ನಮಗೆ ಎಷ್ಟು ಅಮೂಲ್ಯವಾದುದೆಂಬುದು ನಾವು ಈ ಪ್ರಬಂಧದಲ್ಲಿ ನೋಡೋಣ ಬನ್ನಿ. ಪೀಠಿಕೆ: ಆರೋಗ್ಯವು ಕೇವಲ ರೋಗವಿಲ್ಲದ ಸ್ಥಿತಿಯಲ್ಲ, ಬದಲಿಗೆ ಶಾರೀರಿಕ, ಮಾನಸಿಕ ಮತ್ತು ಸಾಮಾಜಿಕವಾಗಿ ಪರಿಪೂರ್ಣವಾಗಿರುವುದು. ಆರೋಗ್ಯವು ಕೇವಲ ರೋಗವಿಲ್ಲದ ಸ್ಥಿತಿಯಲ್ಲ, ಬದಲಿಗೆ ಶಾರೀರಿಕ, ಮಾನಸಿಕ ಮತ್ತು ಸಾಮಾಜಿಕವಾಗಿ ಪರಿಪೂರ್ಣವಾಗಿರುವುದು. ಆರೋಗ್ಯ ಎಂದರೆ ಕೇವಲ ರೋಗ ಅಥವಾ ದೌರ್ಬಲ್ಯ ಇಲ್ಲದಿರುವುದು ಮಾತ್ರವಲ್ಲ, ಅದು ಸಂಪೂರ್ಣ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಯೋಗಕ್ಷೇಮದ ಸ್ಥಿತಿಯಾಗಿದೆ. ಆರೋಗ್ಯ ಎಂದರೆ ಕೇವಲ ರೋಗ ಅಥವಾ ದೌರ್ಬಲ್ಯ ಇಲ್ಲದಿರುವುದು ಮಾತ್ರವಲ್ಲ, ಅದು ಸಂಪೂರ್ಣ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಯೋಗಕ್ಷೇಮದ ಸ್ಥಿತಿಯಾಗಿದೆ. ಆರೋಗ್ಯವೇ ಭಾಗ್ಯ ಎಂಬ ಗಾದೆ ಮಾತಿನಂತೆ ಆರೋಗ್ಯಕ್ಕೆ ಬಹಳ ಮುಖ್ಯವಾದ ಸ್ಥಾನವಿದೆ. ಎಲ್ಲ ಭಾಗ್ಯಗಳಲ್ಲಿ ಆರೋಗ್ಯ ಭಾಗ್ಯವೇ ಶ್ರೇಷ್ಠ. ಆರೋಗ್ಯವೇ ಭಾಗ್ಯ ಎಂಬ ಗಾದೆ ಮಾತಿನಂತೆ ಆರೋಗ್ಯಕ್ಕೆ ಬಹಳ ಮುಖ್ಯವಾದ ಸ್ಥಾನವಿದೆ. ಎಲ್ಲ ಭಾಗ್ಯಗಳಲ್ಲಿ ಆರೋಗ್ಯ ಭಾಗ್ಯವೇ ಶ್ರೇಷ್ಠ ಭಾಗ್ಯ. ಎಲ್ಲ ಭಾಗ್ಯಗಳಲ್ಲಿ ಆರೋಗ್ಯ ಭಾಗ್ಯವೇ ಶ್ರೇಷ್ಠ. ಏಕೆಂದರೆ ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ, ಧನ, ಅಧಿಕಾರ, ಸಂಪತ್ತು ಇವೆಲ್ಲವೂ ಇದ್ದು ಆರೋಗ್ಯವೇ ಇಲ್ಲವೆಂದಾಗ ಬದುಕು ಕಷ್ಟ ಸಾಧ್ಯ. ಆದ್ದರಿಂದ ಆರೋಗ್ಯಕ್ಕೆ ಮಹತ್ವ ಮಹತ್ವದ ಸ್ಥಾನವಿದೆ. ಏಕೆಂದರೆ ಎಲ್ಲ ಭಾಗ್ಯಗಳಲ್ಲಿ ಆರೋಗ್ಯವೇ ಭಾಗ್ಯ ಶ್ರೇಷ್ಠ. ಏಕೆಂದರೆ ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ, ಧನ, ಅಧಿಕಾರ, ಸಂಪತ್ತು ಇವೆಲ್ಲವೂ ಇದ್ದು ಆರೋಗ್ಯವಿಲ್ಲವೆಂದಾಗ ಬದುಕು ಕಷ್ಟ ಸಾಧ್ಯ. ಆದ್ದರಿಂದ ಆರೋಗ್ಯಕ್ಕೆ ಮಹತ್ವದ ಸ್ಥಾನವಿದೆ. ವಿವರಣೆ: ಆರೋಗ್ಯವು ಜೀವನ ಕ್ರಮವನ್ನು ಸುವ್ಯವಸ್ಥಿತವಾಗಿ ನಡೆಸಲು ಬೇಕಾದ ಪ್ರಮುಖ ಅವಶ್ಯಕತೆಯಾಗಿದೆ. ಆರೋಗ್ಯವು ಜೀವನ ಕ್ರಮವನ್ನು ಸುವ್ಯವಸ್ಥಿತವಾಗಿ ನಡೆಸಲು ಬೇಕಾದ ಪ್ರಮುಖ ಅವಶ್ಯಕತೆಯಾಗಿದೆ. ಸುಖ, ಶಾಂತಿ ಹಾಗೂ ಪ್ರಗತಿಗೆ ಬೇಕಾದ ಸಾಧನೆಗಳನ್ನು ಸಂಪಾದಿಸಬೇಕಾದರೆ ಶರೀರವು ಆರೋಗ್ಯವಾಗಿರುವುದು ಬಹಳ ಮುಖ್ಯ. ಸುಖ, ಶಾಂತಿ ಹಾಗೂ ಪ್ರಗತಿಗೆ ಬೇಕಾದ ಸಾಧನೆಗಳ ಸಾಧನೆಗಳನ್ನು ಸಂಪಾದಿಸಬೇಕಾದರೆ ಶರೀರವು ಆರೋಗ್ಯವಾಗಿರುವುದು ಬಹಳ ಮುಖ್ಯ. ಶರೀರದ ಶಕ್ತಿ ಕ್ಷೀಣವಾದಂತೆ ಮುಪ್ಪು ಬಂದು ಆವರಿಸುತ್ತದೆ ಅಥವಾ ರೋಗಗಳಿಗೆ ಈಡಾಗುತ್ತದೆ. ರೋಗಗಳಿಂದಾಗಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ರೋಗವು ಮಂದವಾಗಿದ್ದರೂ ತೀವ್ರವಾಗಿದ್ದರೂ ಶರೀರದಲ್ಲಿ ಶಕ್ತಿಯ ಉತ್ಪತ್ತಿಯನ್ನು ತಡೆಯುತ್ತದೆ ಹಾಗೂ ಶರೀರದಲ್ಲಿ ಸಂಗ್ರಹಗೊಂಡ ಶಕ್ತಿಯನ್ನು ಪ್ರತಿದಿನ ಕಡಿಮೆಗೊಳಿಸುತ್ತದೆ. ಮಂದ ರೋಗಗಳಿಗೆ ಈ ವಿನಾಶದ ಪ್ರಕ್ರಿಯೆಯು ನಿಧಾನವಾಗಿ ನಡೆಯುತ್ತದೆ ಹಾಗೂ ವ್ಯಕ್ತಿಯು ಅಕಾಲ ಮೃತ್ಯುವಿನತ್ತ ನಿಧಾನವಾಗಿ ನಡೆಯುತ್ತಾನೆ.
ರೋಗಗಳಿಂದಾಗಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ರೋಗವು ಮಂದವಾಗಿದ್ದರೂ ತೀವ್ರವಾಗಿದ್ದರೂ ಶರೀರದಲ್ಲಿ ಶಕ್ತಿಯ ಉತ್ಪತ್ತಿಯನ್ನು ತಡೆಯುತ್ತದೆ ಹಾಗೂ ಶರೀರದಲ್ಲಿ ಸಂಗ್ರಹಗೊಂಡ ಶಕ್ತಿಯನ್ನು ಪ್ರತಿದಿನ ಕಡಿಮೆಗೊಳಿಸುತ್ತದೆ. ಮಂದ ರೋಗಗಳಿಗೆ ಈ ವಿನಾಶದ ಪ್ರಕ್ರಿಯೆಯು ನಿಧಾನವಾಗಿ ನಡೆಯುತ್ತದೆ ಹಾಗೂ ವ್ಯಕ್ತಿಯು ಅಕಾಲ ಮೃತ್ಯುವಿನತ್ತ ನಿಧಾನವಾಗಿ ನಡೆಯುತ್ತಾನೆ. ತೀವ್ರ ರೋಗಗಳಲ್ಲಿ ಈ ಕಾರ್ಯವು ತುಂಬ ವೇಗವಾಗಿ ಇರುತ್ತದೆ. ಸಮಯಕ್ಕೆ ಸರಿಯಾದ ಔಷಧೋಪಚಾರ ಮಾಡದಿದ್ದರೆ ರೋಗಿಯು ಅಸಹನೀಯ ಯಾತನೆಯನ್ನು ಅನುಭವಿಸುತ್ತಾ ವೇಗವಾಗಿ ಮೃತ್ಯು ಹೊಂದುತ್ತಾನೆ. ಉತ್ತಮ ಆರೋಗ್ಯದ ಅಂಶಗಳು: ಸಮತೋಲಿತ ಆಹಾರ, ನಿಯಮಿತ ವ್ಯಾಯಾಮ, ಸಾಕಷ್ಟು ವಿಶ್ರಾಂತಿ, ಶುಚಿತ್ವ ಮತ್ತು ಸ್ವಚ್ಛತೆ, ಒತ್ತಡ ನಿರ್ವಹಣೆ ಇವು ಉತ್ತಮ ಆರೋಗ್ಯದ ಅಂಶಗಳು. ಇನ್ನು ಉಪಸಂಹಾರ: ಮನುಷ್ಯ ಉತ್ತಮ ರೀತಿಯಲ್ಲಿ ಜೀವನ ನಡೆಸಲು ಆರೋಗ್ಯ ಅತ್ಯಗತ್ಯ. ಅದು ದೈಹಿಕ, ಮಾನಸಿಕ ಆರೋಗ್ಯ ಎರಡನ್ನೂ ಒಳಗೊಂಡಿರುತ್ತದೆ. ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಆರೋಗ್ಯ ಬಹಳ ಮುಖ್ಯವಾಗಿದೆ. ಜೀವನದ ಗುಣಮಟ್ಟವನ್ನು ಹೆಚ್ಚಿಸಲು ಆರೋಗ್ಯ ಅತ್ಯವಶ್ಯವಾಗಿದೆ. ಮನುಷ್ಯ ಉತ್ತಮ ರೀತಿಯಲ್ಲಿ ಜೀವನ ನಡೆಸಲು ಆರೋಗ್ಯ ಅತ್ಯಗತ್ಯ. ಅದು ದೈಹಿಕ, ಮಾನಸಿಕ ಆರೋಗ್ಯ ಎರಡನ್ನೂ ಒಳಗೊಂಡಿರುತ್ತದೆ. ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಆರೋಗ್ಯ ಬಹಳ ಮುಖ್ಯವಾಗಿದೆ. ಜೀವನದ ಗುಣಮಟ್ಟವನ್ನು ಹೆಚ್ಚಿಸಲು ಆರೋಗ್ಯ ಅತ್ಯವಶ್ಯವಾಗಿದೆ. ನಿಮಗೂ ಕೂಡ ಆರೋಗ್ಯದ ಪ್ರಬಂಧ, ಆರೋಗ್ಯದ ಮಹತ್ವದ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.